Hi, good morning everyone. Gowdthi 's Kitchenಗೆ ಸ್ವಾಗತ. ನಾನು ನಿಮ್ಮ ನಂದಿನಿ ಮಾತಾಡ್ತಾ ಇದ್ದೀನಿ. ಇವತ್ತೆಲ್ರಿಗೂ ನಮ್ಮ ಮನೆಯಲ್ಲಿ ಸ್ಪೆಷಲಿ ನಮ್ಮ ಆಂಟಿ ರೆಸಿಪಿ ಇದು. ಸೊ ಇವಾಗ ದೀಪಾವಳಿ ಅಂತೂ ಬಂದೇ ಬಿಡ್ತು. ಸೊ ನಾವೆಲ್ಲ ರೆಗ್ಯುಲರಾಗಿ ಮಾಡ್ಕೊಂಡು ತಿಂತಾನೆ ಇರ್ತೀವಿ ತಿಂಡಿಗಳನ್ನ. ಬಟ್ ಈ ದೀಪಾವಳಿಗೆ ರೆಗ್ಯುಲರಾಗಿ ಚಕ್ಲಿ ಕೋಡುಬಳೆ ನಿಪ್ಪಿಟ್ಟು ಮಾಡೋ ಬದಲು ಸೊ ನಮ್ಮ ಮನೆಯಲ್ಲಿ ಮಾಡೋ ಥರ, ನಾನು ನಮ್ಮ ಆಂಟಿ ಸ್ಪೆಷಲ್ ಮಾಡೋ ಥರ ಒಂದು ಮಸಾಲ ನಿಪ್ಪಿಟ್ಟು ರೆಸಿಪಿನ ಇವತ್ತು ನಾನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂಥರ ಈ ಚಳಿಗೆ ತಿಂತಾಯಿದ್ರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ಸೊ ಎದೆ ಉರಿ, ಗ್ಯಾಸ್ಟ್ರಿಕ್ ಆ ಸಮಸ್ಯೆ ಎಲ್ಲ ಏನೂ ಇರೋದಿಲ್ಲ. ಸೊ ನಾನು ತೋರಿಸೋ ಮೆಥಡಲ್ಲಿ ಮಾಡಿದ್ರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುವಂಥ ಒಂದು ನಿಪ್ಪಟ್ಟು ರೆಸಿಪಿ ಖಂಡಿತ ನಿಮ್ಮ ಮನೆಯಲ್ಲಿ ಬರುತ್ತೆ. ಒಂದು ಸಲ ನೀವು ಮಾಡಿದ್ರೆ ಪ್ರತಿ ಸಲ ಮಾಡಿ ತಿಂತೀರ. ಜೊತೆಗೆ ಡಬ್ಬ ಕೂಡ ಖಾಲಿ ಆಗುತ್ತೆ, ಎಲ್ಲರೂ ಕೂಡ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ಈ ಒಂದು ಮಸಾಲ ನಿಪ್ಪಿಟ್ಟಿಗೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಎಷ್ಟು ಬೇಕು, ಎಷ್ಟು ಬೇಗ ಮಾಡ್ಬೋದು ಅನ್ನೋದನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ತೋರಿಸ್ತೀನಿ. ನೋಡಿ, ಮೊದಲಿಗೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ನಿಮ್ಮ ಅಳತೆ ತೊಗೊಳ್ಳಿ, ನೀವು ಯಾವ ಕಪ್ಪಾರು ತೊಗೋಬೋದು. ಸೊ ನಾನಿಲ್ಲಿ ಒಂದು ಕಪ್ಪು ಅಳತೆ ಪ್ರಮಾಣ ತೋರಿಸ್ತಿದ್ದೀನಿ. ಈ ಕಪ್ಪಲ್ಲಿ 4 ಕಪ್ಪು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ರೆಗ್ಯುಲರಾಗಿ ನಾವು ಏನು ಯೂಸ್ ಮಾಡ್ತೀವಿ ಅಕ್ಕಿ ಹಿಟ್ಟು, ಅದೇ ಕಪ್ಪು 4 ಕಪ್ಪಲ್ಲಿ ಅದರಲ್ಲಿ 1 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ತೊಗೋಬೇಕು. ಇದು ಪರ್ಫೆಕ್ಟ್ ಕ್ವಾಂಟಿಟಿ. ನೀವು ಯಾವ ಕಪ್ಪಲ್ಲಾರು ತೊಗೊಳ್ಳಿ, 4 ಕಪ್ಪು ಅಕ್ಕಿ ಹಿಟ್ಟಾದರೆ ಅದರಲ್ಲಿ 1 ಕಪ್ಪು ಕಡಲೆ ಪುಡಿ ಇರಬೇಕು. ಅದು ನೈಸಾಗಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಅದ್ರ ಜೊತೆಗೆ ನೋಡಿ, ನಾನು ಇನ್ನೊಂದು ಅರ್ಧ ಕಪ್ ಆಗುವಷ್ಟು ಕಡಲೆಕಾಯಿ ಬೀಜನ ಹುರಿದು ನೀಟಾಗಿ ಸಿಪ್ಪೆ ತೆಗೆದು ತರ್ತರಿಯಾಗಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಮಸಾಲೆ ನಿಪ್ಪಿಟ್ಟು ಅಂದಿದ ತಕ್ಷಣವೇ ಸ್ಪೆಷಲಿ ಮಸಾಲೆಗಳು ಬರುತ್ತೆ. ತುಂಬ ಅಂದರೆ ನಿಮಗೆ ತಿಂತಾಯಿದ್ರೆ ಒಂಥರ ರೆಗ್ಯುಲರಾಗಿ ನಿಪ್ಪಿಟ್ಟಿಗಿಂತಲೂ ಈ ನಿಪ್ಪಿಟ್ಟು ಬಹಳನೇ ಟೇಸ್ಟಿಯಾಗಿರುತ್ತೆ. ಮತ್ತು ನಿಮಗೆ ಹೆವಿ ಅನಿಸಲ್ಲ. ಒಂದು ಸಲ ಟ್ರೈ ಮಾಡಿ ನೋಡಿ. ಇಲ್ಲಿ ನಾನು ಶುಂಠಿ ಹಾಗೆಯೇ ಖಾರಕ್ಕೆ ನೀವು ಎಷ್ಟು ಮಾಡ್ತೀರ ಅದ್ರ ಕ್ವಾಂಟಿಟಿ ನೋಡ್ಕೊಳ್ಳಿ. ಜಾಸ್ತಿ ಹಾಕಬೇಡಿ, ಅದೇ ಫ್ಲೇವರ್ ಇದ್ಬಿಡುತ್ತೆ. ಸೊ ನೀವೇನು ಒಂದು 4 ಕಪ್ಪು ತೊಗೊಂಡ್ರೆ ಅದರಲ್ಲೆಲ್ಲ ಇದು ಕಮ್ಮಿ ಕಮ್ಮಿಯಾಗಿರಬೇಕು, ಒಂದು ಸ್ವಲ್ಪ ಕ್ವಾಂಟಿಟಿ, ಕಾಲು ಭಾಗದಷ್ಟು. ನೋಡಿ, ಇಲ್ಲಿ ಒಂದೇ ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಅರ್ಧ ಇಂಚಷ್ಟು ಶುಂಠಿನ ಹುರಿದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಖಾರ ಮಾತ್ರ ನೀವು ಹೇಗೆ ತಿಂತೀರಾ ಅದ್ರ ಮೇಲೇ ಡಿಪೆಂಡು. ನಾನಿಲ್ಲಿ ಅತಿ ಖಾರನೂ ಇಲ್ಲ, ಅತಿ ಕಮ್ಮಿನೂ ಇಲ್ಲ, ಒಂದು ಮೀಡಿಯಮಾಗಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ಪೈಸಿ ಇರೋದ್ರಿಂದ 4 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, 1 ಇಂಚು ಚಕ್ಕೆ ತೊಗೊಂಡಿದ್ದೀನಿ, 4 ಲವಂಗ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆ ಪ್ರಮಾಣದಲ್ಲೇ ಕರಿಬೇವಿನ ಸೊಪ್ಪು ನಾಟಿದು ಫ್ರೆಶ್ ಆಗಿರಬೇಕು. ಹಾಗೆ ಇಲ್ಲೊಂದು 4 ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆಯೇ ಇದ್ರ ಜೊತೆಗೆ ಒಂದು 1/4 ಕಪ್ ಆಗುವಷ್ಟು ಫ್ರೆಶ್ ಆಗಿರುವಂಥ ಬಲ್ತಿರೋ ತೆಂಗಿನಕಾಯಿ. ಸೊ ಇದನ್ನು ಹಾಕಲೇಬೇಕು. ಫಸ್ಟು ನೋಡಿ, ಇಷ್ಟು ಇಂಗ್ರೀಡಿಯೆಂಟ್ಸು ಮಸಾಲೆ ನಿಪ್ಪಿಟ್ಟಿಗೆ. ಫಸ್ಟು ನಾವು ಇದಿಷ್ಟು ಇಂಗ್ರೀಡಿಯೆಂಟ್ಸ್ನ ಮಿಕ್ಸಿಲಿ ಹಾಕಿ ತರ್ತರಿಯಾಗಿ ರುಬ್ಕೊಳ್ಳಿ. ರುಬ್ಬೋದು ಅಂದರೆ ನೀರು ಹಾಕೋದಲ್ಲ. ಸೊ ನಾನೀಗ ತೋರಿಸ್ತೀನಿ. ಫಸ್ಟೆಲ್ಲ ಒಟ್ಟಿಗೆ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಒಂದು ಸಲ ಗ್ರೈಂಡ್ ಮಾಡ್ಕೊಳ್ಳಿ. ಅವಶ್ಯಕತೆ ಇತ್ತು ಅಂದರೆ ಒಂದು ಸ್ಪೂನು 2 ಸ್ಪೂನಷ್ಟು ನೀರು ಹಾಕ್ಕೊಂಡು ನೀವು ತರ್ತರಿಯಾಗಿ ರುಬ್ಕೋಬೋದು. ಸೊ ಈಗ ನಾನು ಇದಿಷ್ಟು ಹಾಕ್ಕೊಂಡು ನಾನು ತರಿಯಾಗಿ ನಿಮಗೆ ರುಬ್ಬಿ ತೋರಿಸ್ತೀನಿ. ಇದು ಫಸ್ಟು ಸ್ಟೆಪ್ಪು. ನೋಡಿ, ಈಗ ನಾನು ನೀರು ಹಾಕೊಳ್ದೇನೆ ಈ ಥರ ತರ್ತರಿಯಾಗಿ ಗ್ರೈಂಡ್ ಆಗುತ್ತೆ. ಸೊ ನೀವು ನೀರೇನು ಅವಶ್ಯಕತೆ ಇರೋದಿಲ್ಲ. ನೋಡಿ, ಈ ಥರ ತರ್ತರಿಯಾಗಿ ರುಬ್ಕೋಬೇಕು. ಸೊ ನೀಟಾಗಿ ಈ ಥರ ಎಲ್ಲ ಹೊಂದ್ಕೊಳ್ಳುತ್ತೆ, ಅದೇ ನೀರು ಅವಶ್ಯಕತೆ ಇಲ್ಲ. ನೀರು ಹಾಕ್ಬಿಟ್ರೆ ಜಾಸ್ತಿ ಏನಾಗ್ಬಿಡುತ್ತೆ ಅಂದರೆ ಹಿಟ್ಟು ನಿಪ್ಪಿಟ್ಟು ತುಂಬ ಎಣ್ಣೆ ಕುಡಿಯುತ್ತೆ. ಅದಕ್ಕೋಸ್ಕರನೇ ಈ ಥರ ಜಸ್ಟು ನೀರು ಗೀರು ಏನು ಹಾಕ್ದೇನೆ ಹಾಗೆ ಗ್ರೈಂಡ್ ಮಾಡ್ಕೊಳ್ಳಿ, ನೀಟಾಗಿ ಗ್ರೈಂಡ್ ಆಗುತ್ತೆ. ಸೊ ಈಗ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. 4 ಕಪ್ ಅಕ್ಕಿ ಹಸಿಟ್ಟಿಗೆ ಸೇಮ್ ಅದೇ ಕಪ್ಪಲ್ಲಿ 1 ಕಪ್ ಆಗೋಷ್ಟು ನೋಡಿ ಇದೇ ಕಪ್ಪಲ್ಲಿ ಕಡಲೆ ಪುಡಿನ ತೊಗೊಂಡಿದ್ದೀನಿ. ಕಡಲೆನ ಮೊದಲೇ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಇದಾಕಿದ ತಕ್ಷಣವೇ ನಾನು ಸ್ವಲ್ಪ ಹಿಂಗನ್ನು ಸೇರಿಸ್ಕೋಬೇಕು, ಹಾಕೊಳ್ಳೇಬೇಕು, ಇದೆಲ್ಲ ಆಪ್ಷನಲ್ ಅಲ್ಲ. ಸೊ ಹಾಗೆಯೇ ಏನು ತೊಗೊಂಡಿದ್ವಿ ಕಡಲೆಕಾಯಿ ಬೀಜ ಜೊತೆಗೆ ಈ ಮಿಕ್ಸಿನಲ್ಲಿ ಏನು ತರ್ತರಿ ಮಾಡಿ ಹಾಕ್ಕೊಂಡಿದ್ವಿ, ಸೊ ಇದನ್ನು ಕೂಡ ಇದಕ್ಕೆ ಸೇರಿಸ್ಕೋಬೇಕು. ಅದೆಲ್ಲ ಹಾಕೊಂಡ್ಮೇಲೆ ರುಚಿಗೆ ನಾನು ಉಪ್ಪನ್ನು ಸೇರಿಸ್ಕೋತಾ ಇದ್ದೀನಿ. ಇದನ್ನು ನೀವು ಹಿಟ್ಟು ಬೇಕಾದ್ರೆ ಟೇಸ್ಟ್ ಮಾಡಿಬಿಟ್ಟು ಹಾಕೋಬೋದು, ಬಟ್ ನಾನು ತೋರಿಸಿರೋದು ಪರ್ಫೆಕ್ಟಾಗಿದೆ, ಸಾಕು ಅಷ್ಟು. 2 ಟೀ ಸ್ಪೂನ್ ಆಗುವಷ್ಟಿದೆ. ಸೊ ಈಗ ಇದನ್ನು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಚೆನ್ನಾಗಿ ಕಾದಿರಬೇಕು, ಅಂದರೆ 1 ಕಪ್ ಆಗುವಷ್ಟು ಎಣ್ಣೆನ ಸೇರಿಸ್ಕೋಬೇಕು. ನೋಡಿ, ನಾನು ತೊಗೊಂಡಿದ್ದೀನಿ 1 ಕಪ್ ಎಣ್ಣೆ. ಇದನ್ನ ಈಗ ಬಿಸಿ ಬಿಸಿ ನೋಡಿ ಹಾಕೋಬೇಕು. ಈಗ ಇದನ್ನು ಹಾಕ್ಕೊಂಡು ಫಸ್ಟು ನೀಟಾಗಿ ಫಸ್ಟಿಗೆ ಮೊದಲಿಗೆ ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನನ್ನ ತೋರಿಸಿರೋ ಮೆಥಡಲ್ಲೇ ಫಾಲೋ ಮಾಡಿ, ಕ್ರಿಸ್ಪಾಗಿ ಮತ್ತು ಟೇಸ್ಟಿಯಾಗಿ ಒಂದು ನಿಪ್ಪಟ್ಟು ಸಿಗುತ್ತೆ. ಸೊ ಈಗ ಇದನ್ನು ನೀಟಾಗಿ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಸ್ವಲ್ಪ ಚಪಾತಿಗಿಂತ ಸ್ವಲ್ಪ ಗಟ್ಟಿಯಾಗಿ ಇದನ್ನು ನಾವು ಕಲಸಿಟ್ಕೋಬೇಕು. ಸೊ ಈಗ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ನಾನು ಕಲಸಿಟ್ಕೋತೀನಿ. ನೋಡಿ, ಈ ಥರ ಸಾಫ್ಟಾಗಿ ಡೋನ ಮಾಡ್ಕೋಬೇಕು. ಈಗ ಇದು ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೊಳ್ಳೋಣ. ಸೊ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡಿಕೊಂಡು ಮಿಕ್ಕಿದ್ದನ್ನು ಈ ಥರ ಒದ್ದೆ ಬಟ್ಟೆನಲ್ಲಿ ನಾವು ಎಷ್ಟೆಷ್ಟಕ್ಕೆ ಬೇಕು ಅಷ್ಟಷ್ಟಕ್ಕೇ ಇಟ್ಕೋಬೇಕು. ಈಗ ಸೈಜು ನೋಡ್ಕೊಳ್ಳಿ, ನಿಮಗೆ ಯಾವ ಸೈಜು ಬೇಕು ಆ ಸೈಜ್ಗೆ ನಿಪ್ಪಿಟ್ಟನ್ನು ನಾವು ಮಾಡ್ಕೋಬೋದು. ನಾನೆಲ್ಲೊಂದು ಮೀಡಿಯಮ್ ಸೈಜು ತೊಗೋತಾ ಇದ್ದೀನಿ, ಸಾಕು ಇಷ್ಟ ಆದರೆ. ನೋಡಿ ಹಿಂಗೆ ಬರುತ್ತೆ. ನೋಡಿ, ಈಗ ಎಣ್ಣೆ ಕಾದಿದೆ. ಸೊ ನಾನು ಆಲ್ರೆಡಿ ಒಂದು ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟೆಷ್ಟು ದಪ್ಪ ಬೇಕು, ಯಾವ್ಯಾವ ಸೈಜಲ್ಲಿ ಬೇಕು ನೀವು ಆ ಸೈಜಲ್ಲಿ ಹಾಕೋಬೋದು. ನಾನಿಲ್ಲಿ ಒಂದು ಕರೆಕ್ಟಾಗಿ ಒಂದು ಮೀಡಿಯಮ್ ಸೈಜಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಇದೇ ರೀತಿಯೇ ನಾನು ಮಿಕ್ಕಿದವೆಲ್ಲವನ್ನು ಕೂಡ ಈ ಥರ ಫಸ್ಟಲ್ಲಿ ನಾನು ನಿಮಗೆ ಬ್ಯಾಚಲ್ಲಿ ಫ್ರೈ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಒಂದು ಕೂಡ ಎಲ್ಲೂ ಹೊಡೆದಿಲ್ಲ, ಹಾಗೆ ಮುರಿದಿಲ್ಲ. ಕಡಲೆಕಾಯಿ ಬೀಜ ಅಥವಾ ಬೇರೆ ಸೊಪ್ಪು ಗುಪ್ಪೆಲ್ಲ ಆಗಲಿ ಏನು ನೋಡಿ ನಿಮಗೆ ಕಾಣಿಸ್ತಾ ಇರಬೇಕು, ಎಲ್ಲೂ ಬಿಟ್ಕೊಂಡಿಲ್ಲ. ಹೇಗೆ ನಾನು ಹಾಕಿರ್ತೀನಿ ಹಾಗೆ ಇರುತ್ತೆ. ಮತ್ತು ಟೇಸ್ಟ್ ವೈಸ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಕ್ರಿಸ್ಪಾಗಿ ನಿಮಗೆ ತಿನ್ನುವಾಗ ಒಂದು ಕರಿಬೇವಿನ ಸೊಪ್ಪಿನ ಫೀಲ್ ಆಗಲಿ, ಒಂದು ಚಕ್ಕೆ ಲವಂಗದ್ದು ಫೀಲ್ ಆಗಲಿ ಚೆನ್ನಾಗಿರುತ್ತೆ, ಎಲ್ಲೂ ಹೆವಿ ಅನ್ಸಲ್ಲ. ಸೊ ನೋಡಿ ಆಗಿದೆ. ಈಗ ನಾನು ಇದನ್ನೆಲ್ಲ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ. ನೋಡಿ, ಈಗ ನಾನು ಪೂರ್ತಿ ಕಂಪ್ಲೀಟಾಗಿ 1 ಅವರ್ ಆಯಿತು ತೊಗೊಂಡೆ, ಬೇಯಿಸಿದ್ದೀನಿ, ಎಷ್ಟು ಚೆನ್ನಾಗಿದೆ. ಸೊ ನೋಡಿದ್ರಲ್ಲ, ನೀವು ಇದೇ ರೀತಿಯಲ್ಲಿ ಸ್ವಲ್ಪ ಕ್ವಾಂಟಿಟಿನಲ್ಲಿ ಮಾಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಲ್ವಾ. ಮುಟ್ಟಿದ್ರು ಅಷ್ಟೇ ಒಳ್ಳೆ ಕ್ರಿಸ್ಪಾಗಿ ಹಿಂಗೆ ಅಂದಿದ ತಕ್ಷಣವೇ ಮುರಿದೋಗುತ್ತೆ. ಟೇಸ್ಟ್ ವೈಸ್ ಅಂತೂ ನಾನಂತ ಹೇಳ್ತೀನಿ ಅಲ್ಟಿಮೇಟು. ನೀವು ಬೇಕಾದ್ರೆ ಒಂದು ಕಪ್ ಕ್ವಾಂಟಿಟಿನಲ್ಲಿ ಮಾಡಿ ನೋಡಿ, ಆಮೇಲೆ ನೀವು ಆ ಥರ ಒಂದು ನಿಪ್ಪಟ್ಟು ಮಾಡೋದೇ ಬಿಟ್ಬಿಡ್ತೀರ. ಇದು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಏರ್ ಟೈಟ್ ಕಂಟೈನರ್ ಬಾಕ್ಸಲ್ಲಿ ಇಟ್ಕೊಂಡ್ರೆ ಆರಾಮಾಗಿ 1 ಮಂತ್ ಕ್ಯಾರಿ ಮಾಡ್ಬೋದು. ಏನು ಸ್ಮೆಲ್ ಬರೋದಾಗಲಿ ಅಥವಾ ಒಂಥರ ಆ ಥರ ಎಲ್ಲ ಏನೂ ಆಗೋದಿಲ್ಲ. ಸೊ ಫ್ರೆಶ್ ಆಯಿಲಲ್ಲಿ ನಾವೇ ಮನೆಯಲ್ಲಿ ಈ ಥರ ನೀರು ಹಾಕ್ತಲೇ ಅದನ್ನು ರುಬ್ಬಿ ಮಾಡಿರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಒಂಥರ ತಿಂತಾಯಿದ್ರೆ ನಿಮಗೆ ಕರ್ಬೇವಿನ ಸೊಪ್ಪೊಂದು ಶುಂಠಿ ಫ್ಲೇವರೆಲ್ಲ ಬಾಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಈ ಥರ ರೆಸಿಪಿನ, ಖಂಡಿತ ನಿಮ್ಮ ಮನೆಯವ್ರಿಗೆಲ್ರಿಗೂ ಇಷ್ಟ ಆಗೇ ಆಗುತ್ತೆ. ಸೊ ನೋಡೋದಿಲ್ಲ, ನೀವು ಇದೇ ರೀತಿಯಲ್ಲಿ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.